Praise Lord, good morning. July ತಿಂಗಳಿನ ಕೊನೆಯ ಒಂದು ಭಾನುವಾರದಲ್ಲಿ ನಾವು ಬಂದು ಬಿಟ್ಟು ಪ್ರೇರೆ. ಜುಲೈ ತಿಂಗಳಿನಲ್ಲಿ ಈ ಒಂದು ವಾರ ಕೊನೆಯ ಒಂದು ವಾರ, ನಾಲ್ಕನೆಯ ವಾರ, ದಿನಾಂಕ ಇಪ್ಪತ್ತೇಳನೇ ಒಂದು ತಾರೀಕಿನಲ್ಲಿ ನಾವೆಲ್ಲರೂ ಏನು ಮಾಡಿದ್ವಿ ಅಂದರೆ ಬಂದು ಬಿಟ್ಟಿದ್ದೇವೆ. ನಿಮ್ಮ ನಿಮ್ಮ ಸಭೆಗಳಿಗೆ ಹೋಗ್ತಕ್ಕಂಥದ್ದು ಮರೆಯಬೇಡ್ರಿ ಪ್ರೀತಿಯ ದೇವರ ಮಕ್ಕಳೇ. ದೇವರ ವಾಕ್ಯ ಒಂದು ವಾಕ್ಯ ನಿಮ್ಮೊಂದಿಗೆ ನಾನೇನು ಮಾಡ್ತೀನಿ ಅಂದ್ರೆ ಹಂಚಿಕೊಳ್ಳುವುದಕ್ಕಾಗಿ ಇಷ್ಟವುಳ್ಳವನಾಗಿದ್ದೇನೆ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥದಲ್ಲಿ ಐವತ್ತು ಆರನೇ ಅಧ್ಯಾಯ, ಅದರಲ್ಲಿ ಏಳನೇ ವಚನ, ಏಳನೇ ವಚನದಲ್ಲಿ ಎರಡನೇ ಭಾಗದಿಂದ ನಾನು ಓದ್ತಾ ಇದ್ದೇನೆ, ಕೇಳ್ರಿ. ನನ್ನ ಆಲಯವು ಎಲ್ಲ ಜನಾಂಗಗಳಿಗೂ ಪ್ರಾರ್ಥನಾ ಆಲಯ ಎನಿಸಿಕೊಳ್ಳುವುದು. ನನ್ನ ಆಲಯವು ಎಲ್ಲ ಜನಾಂಗಗಳಿಗೂ ಪ್ರಾರ್ಥನೆಯ ಆಲಯ ಎನಿಸಿಕೊಳ್ಳುವುದಂಥೇಳಿ ದೇವರು ಯೆಶಾಯನು ಬರೆದ ಪ್ರವಾದನೆ ಗ್ರಂಥದಲ್ಲಿ ಮಾತನಾಡ್ತಾ ಇದ್ದಾರೆ. ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ನೀವು ಯಾವುದೇ ಜನಾಂಗವಾಗಿರಬಹುದು, ನೀವು ಯಾವುದೇ ಕುಲದವರಾಗಿರಬಹುದು, ನೀವು ಯಾವುದೇ ಭಾಷೆಯವರಾಗಿರಬಹುದು, ನಿಮ್ಮೆಲ್ಲರಿಗೆ ಚರ್ಚ್ ಏನಾಗಿದೆ ಅಂದ್ರೆ ಅದು ಪ್ರಾರ್ಥನೆಯ ಒಂದು ಆಲಯವಾಗಿದೆ. ಆ ಒಂದು ಪ್ರಾರ್ಥನೆ ಆಲಯಕ್ಕೆ ನೀವೆಲ್ಲರೂ ಬಂದು ಆತನಿಗೆ ಏನು ಮಾಡ್ಬೇಕಂದ್ರೆ ನೀವು ಪ್ರಾರ್ಥನೆ ಮಾಡಬೇಕು, ಆತನಿಗೆ ನೀವು ಆರಾಧಿಸಬೇಕು, ಆತನ ವಾಕ್ಯ ನೀವೇನು ಮಾಡ್ಬೇಕಂದ್ರೆ ಕೇಳಬೇಕಂತ ಹೇಳಿ ದೇವರು ನಮಗೇನು ಮಾಡಿದಾನಂದ್ರ ಪ್ರಾರ್ಥನಾ ಆಲಯ ಏನು ಮಾಡಿದಾನಂದ್ರೆ ದೇವರು ನಮಗ ಸಿದ್ಧ ಮಾಡಿ ಕೊಟ್ಟಿದ್ದಾನೆ ಪ್ರೀತಿಯ ದೇವರ ಮಕ್ಕಳು. ಅದಕ್ಕೋಸ್ಕರ ಸಭೆಗೆ ಹೋಗ್ತಕ್ಕಂಥದ್ದು ಮರೆಯಬೇಡ್ರಿ. ಕೇವಲ ಆನ್ಲೈನಲ್ಲಿ ನೋಡಿಕೊಂಡು ನಾವು ಕೂಡದೆ ನಾವು ಚರ್ಚಿಗೆ ಏನು ಮಾಡ್ಬೇಕಂದ್ರೆ ಹೋಗಬೇಕು. ಆತನ ಆಲಯದಲ್ಲಿ ನಾವು ಸೇರಿ ದೇವರ ವಾಕ್ಯಗಳನ್ನು ಕೇಳಿ ಆತನ ಪ್ರಾರ್ಥನೆ ಮಾಡಿ ದೇವರ ದಾರಿಯಲ್ಲಿ ಏನು ಮಾಡೋಣ ಅಂದ್ರೆ ನಡೆಯೋಣ. ನಿಮ್ಮ ಪ್ರಾರ್ಥನೆ ಕೇಳುವುದಕ್ಕಾಗಿ ದೇವರು ನಿಮಗೆ ಎದುರು ನೋಡ್ತಾ ಇದ್ದಾನೆ. ನಿಮ್ಮ ಪ್ರಾರ್ಥನೆ ಕೇಳುವುದಕ್ಕಾಗಿ ದೇವರು ನಿಮ್ಮ ದಾರಿ ನೋಡ್ತಾ ಇದ್ದಾನೆ. ಆತನು ನಿಮ್ಮೊಂದಿಗೆ ಮಾತನಾಡುವುದಕ್ಕಾಗಿ, ಸೇವಕರ ಮೂಲಕವಾಗಿ ಮಾತನಾಡುವುದಕ್ಕಾಗಿ ಆತನು ನಿಮ್ಮನ್ನು ಏನು ಮಾಡ್ತಾನಂದ್ರ ಸಭೆಗೆ ಕರೀತಾ ಇದ್ದಾನೆ. ದೇವರ ಒಂದು ವಾಕ್ಯದಿಂದ ನಿಮ್ಮೆಲ್ಲರಿಗೆ ಏನು ಮಾಡಲಿ ಅಂದ್ರ ಆಶೀರ್ವಾದ ಮಾಡಿ ನಡೆಸಲಿ. ಮತ್ತು ವಿಶೇಷವಾಗಿ ಯೂಟ್ಯೂಬಲ್ಲಿ ಇದುವರೆಗೆ ಒಂದು ಸಾವಿರ ಸಬ್ಸ್ಕ್ರೈಬ್ ಏನಾಗಿದೆ ಅಂದ್ರೆ ಆಗಿದೆ. ನೀವೆಲ್ಲರೂ ನಮ್ಗೆ ಏನು ಮಾಡಿದ್ರೆ ಸಪೋರ್ಟ್ ಮಾಡಿದ್ರಿ. ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲರಿಗೂ ಏಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ನಾನೇನು ಮಾಡ್ತೀನಿ ಅಂದ್ರೆ ನನ್ನ ಹೃದಯ ಪೂರ್ವಕವಾಗಿ ಏನು ಮಾಡ್ತೀನಿ ಅಂದ್ರೆ ವಂದನೆಗಳೇನು ಮಾಡ್ತೀನಿ ಅಂದ್ರೆ ನಾನು ಸಲ್ಲಿಸ್ತಕ್ಕಂಥವನಾಗಿದ್ದೇನೆ. ಹೀಗೆ ನಿಮ್ಮ ಒಂದು ಸಪೋರ್ಟ್ ಇರಲಿ, ಸೇವೆಗಾಗಿ ನಮ್ಗೇನು ಮಾಡ್ರಿ ಅಂದ್ರೆ ಸಪೋರ್ಟ್ ಮಾಡ್ರಿ ಅಂತ ನಾನು ನಿಮಗೆ ಏನು ಮಾಡ್ತೀನಿ ಅಂದ್ರೆ ಹೇಳುವುದಕ್ಕಾಗಿ ಇಷ್ಟವುಳ್ಳವನಾಗಿದ್ದೇನೆ. ಪ್ರೀತಿಯ ದೇವರ ಮಕ್ಕಳೇ, ಗಾಡ್ ಬ್ಲೆಸ್ you. ಎಲ್ಲರಿಗೂ ಪ್ರೈಸ್ ಲಾರ್ಡ್.